ಸಾಚಾ ಟೂರ್ನಮೆಂಟ್ ಮಾಡಿರೋದಕ್ಕೆ ಈ ಸಮಾರಂಭ ಇದು ಮಾಡಿದೆ. ಅದರ ಸಲುವಾಗಿ ಈ ನಮ್ಮ ಮರ್ದೇವ ಮತ್ತೆ ರವಿ ಇವರೆಲ್ಲ ಸೇರಿ ಮಾಡಿರೋದಕ್ಕೆ ಇಲ್ಲಿ ಮನೆ ಹತ್ರ, ನಮ್ಮ ಮರ್ದೇವನ ಮನೆ ಹತ್ರನೇ ಕೊಡ್ಬೇಕಂತಂದೇಳಿ ಅವ್ನು ವರ್ಧ ಭಾಳ ಅಪೇಕ್ಷೆ ಪಟ್ಟು ಮಾಡಿರೋಂಥ ಒಂದು ಟೂರ್ನಮೆಂಟಿನ ಫಂಕ್ಷನ್ ಇದು. ದಯವಿಟ್ಟು ಬೇಜಾರಾಗಬೇಡ್ರಿ. ಸ್ವಲ್ಪ ಜನ ಸೇರಿರೋದಕ್ಕೆ ಅವನು ಕೈಲಿದ್ದಾಕಿ ಬಂಡವಾಳನ ಮಾಡಿರೋಂಥ ಹುಡುಗ, ಅವನಿಗೆ ನೀವು ಎಂಕರೇಜ್ ಮಾಡಬೇಕು. ಮುಂದ್ ವರ್ಷ ಮರ್ದೇವ ಟೂರ್ನಮೆಂಟಿಗೂ ಅಡ್ಡಂಗ್ ರವಿ ಇವರೆಲ್ಲ ಮಾಡಿ ಒಳ್ಳೊಳ್ಳೆ ಪ್ರೇಸ್ ಕೊಟ್ಟವರಿಗೆ ನೀವು ಬರ್ಸಕ್ಕಿಂತ ಮುಂದೆ ಮಾಡ್ತೀರಿ. ದಯವಿಟ್ಟು ನಿಮ್ಮಲ್ಲಿ ಟ್ಯಾಲೆಂಟ್ ಐತಿ, ಎಲ್ಲ ಐತಿ, ಅಕ್ಕಿ ಭಾಳ ಸಾಕಿರಿ, ಬಟ್ ಬರ್ಸಕ್ಕಿಂತ ಮುಂದೆ ಮಾಡ್ತೀರಿ. ನೀವು ಮುಂದೆ ಹಿಂಗ್ ಮಾಡ್ಕೊಂತ ಹೋದ್ರೆ ಯಾರು ಇಲ್ಲಿ ಟೂರ್ನಮೆಂಟ್ ಮಾಡಲ್ಲ. ನೀವು ಇಟ್ಕೊಂಡು ನಿಮ್ಮ ಮನೆ ಮುಂದ ವರ್ಷಗಂಟ್ಲೆ ಪೂಜೆ ಮಾಡಿ ಮತ್ತೆ ಮಾರ್ಬೇಕಾಕತಿ. ಇದನ್ನ ಬಹಳ ಶೋಕ್ದಾರಿಗೆಲ್ಲ ಇದು ನಾನು ಹೇಳೋದೇನಪ್ಪ ಅಂದ್ರೆ ಕಿವಿ ಮಾತು, ಬರ್ಸ್ರಿ, ಆಡ್ಸ್ರಿ, ಹೆಸರು ಬರ್ತೈತಿ. ನಾಳೆ ನಿಮ್ಗೆಲ್ಲಾ ಜನ ಗೊತ್ತಿಡಿತಾರ ಹೊರಗಡೆಯವರೆಲ್ಲ. ಇದನ್ನ ತಲೆಯಾಗ ಇಟ್ಕೋಬೇಕು. ಆದಮ್ಮ ಆರ್ಸಂಗಿಲ್ಲ ಆರ್ಸಂಗಿಲ್ಲ ಅಂದಿದ್ವಿ, ಇವನು ಇವಾಗ ಆರ್ಸ್ ತೋರಿಸಿದಾನೆ. ಹಿಂಗ ನನ್ನ ಆಸೆ ಏನ್ ಗೊತ್ತಾ, ಯಾವನ್ ಆರ್ಸಂಗಿಲ್ಲ ಅಂತಾರ ಅವ್ನ ಆರ್ಸ್ದಾಗ ನಾಲ್ಕು ಜನಕ್ಕೆ ಪಬ್ಲಿಕ್ ಹಾಕಾರ, ಇಡೀ ಜನ ಎಲ್ಲಾ ನಿಂತ್ಕೊಂಡ್ ನೋಡ್ತೈತಿ. ಇವತ್ತು ಅವ್ನು ಎಲ್ಲಿ ಹೋದ್ರು ಆರ್ಸಿನಪ್ಪ ಅನ್ನೋದು ಒಂದು ಹೆಮ್ಮೆ ಬರ್ತೈತಿ. ಇಂಥವ್ ನಾನು ಬಹಳ ಜನ ಕೇಳ್ತಾ ಇದೀನಿ, ಲೇ ನೀನೇನ್ ಆರ್ಸಿ ನೀನೇನ್ ಆರ್ಸಿ ಹಿಂಗ ಅಂದಿರೋರೆಲ್ಲ ಆರ್ಸಿ ಇವತ್ತು ಹೆಸರು ಮಾಡ್ತಾ ಇದಾರೆ. ಇದು ನನ್ನ ಅಭಿಪ್ರಾಯ. ನಾನು ಯಾಕೆ ಹೇಳ್ತೀನಿ ಅಂದ್ರೆ ಬಹಳ ವರ್ಷ ಫೀಲ್ಡ್ ಆಗದಿರಿ, ಆರ್ಸಕ್ಕಾಗಿಲ್ಲ. ಇವತ್ತು ಆರ್ಸಿದಾಗ ನಾಲ್ಕು ಜನ ನಿಮ್ಮನ್ ಗೊತ್ತಿಡಿತಾರ. ಇದು ನಿಮ್ಮಲ್ಲಿ ಇರ್ಬೇಕು. ಆರ್ಸ್ದಾಗ ಛಲ ಅನ್ನೋದಲ್ಲ, ಆರ್ಸಿಂದೆ ಜನಕ್ ನೀವು ಗೊತ್ತಾಕಿರಿ. ಇದು ನಿಮಗೊಂದು ಹುಮ್ಮಸ್ಸ. ನೀವು ಎಲ್ಲೇ ಹೋದಾಗ ನಿಮ್ಮನ್ನ ಕರೀತಾರೆ, ಇಂಥ ಟೈಮಿಗೆ ಬಿಟ್ಟಿದ್ರಪ್ಪ ಸಾಚಾ ಟೂರ್ನಮೆಂಟ್ಗೆ ಇಂಥನೋ ಆರ್ಸಿದಾರ ಬರ್ರಿ ಅಂತ ಕರೀತಾರೆ. ಇದು ನಿಮಗೆ ನಾಲ್ಕು ಜನ ಗೊತ್ತಾಗ್ಲಿ ಅನ್ನೋಕ್ಕೋಸ್ಕರ. ನೀವು ಹೇಳೋ ಮಾತು, ನೀವು ಕೇಳೋ ಮಾತು ಮಾಡಿದಾಗ ನಿಮಗೊಂದು ಒಳ್ಳೆತನ ಆಕತಿ. ಅದು ಬಿಟ್ಟು ಕಂಟೆಂಟ್ ಹಂಗ ಹೇಳ್ದ ಹಿಂಗ ಹೇಳ್ದ ಅನ್ನೋದಲ್ಲ. ಅಕ್ಕಿ ಆರ್ಸ್ಬೇಕು ಯಾರೇ ಆಗಿರ್ಲಿ. ಮರ್ದೇವ ಆರ್ಸ್ಯಾನ, ಈಗ ನೋಡು ಅಡ್ಡಂಗ ಆರ್ಸ್ಯಾನ, ಎಲ್ಲಾರು ಆರ್ಸ್ಯಾನ. ನನ್ನ ಜೀವಮಾನದಾಗ ನಾನು ಬಿಟ್ಟಿಲ್ಲ. ನಾನು ಬಿಟ್ಟಿರೋದು ಟೂರ್ನಮೆಂಟಿಗೆ 4.75 ತಾಸ. ಅದಕ್ಕೆ ಮರಿದೇವನ ಸಾಕ್ಷಿ ಅದ. ನನ್ನ ಮಗಳ ಬಿಟ್ಟಾಳ, ನಾನು ಅಕ್ಕಿ ಹೊಸ್ತಲ್ಲ, ನನ್ನ ಮಗಳ ಬಿಟ್ಟಾಳ. ಬಟ್ ಏನಪ್ಪಾ ಅಂದ್ರೆ ಇವತ್ತು ಬಹಳ ಜನ ಅಕ್ಕಿ ಇಟ್ಟಿರಿ, ಬಿಡ್ರಿ ಅಕ್ಕಿನ, ಹೆಸರು ಮಾಡ್ರಿ. ಒಂದು ಸ್ಟೇಜಿಗೆ ಕರೆದಾಗ ನೀನು ಒಬ್ಬ ಎಮ್ಮೆ ಮನುಷ್ಯ ಅಕ್ಕಿಯ ಬಿಟ್ಟದ್ನಪ್ಪ ಇಂಥ ಹುಡುಗ, ಇವನು Davangere ಟೂರ್ನಮೆಂಟಿಗೆ ಸಾಚ ಬಿಟ್ಟತ್ತ 9 ತಾಸು ಚಿಡ್ರ ಬಿಟ್ಟನ ಕರೆದ ಸ್ಟೇಜಿನ ಮೇಲೆ ಕುಂದಿರ್ಸ್ತಾರ. ನಾವು ಆ ಸ್ಟೇಜ್ನಾಗ ಹೋಗಿ ಮೂಲೆಗ್ ನಿಂದ್ರದು ಹೆಸರು ಮಾಡ್ದಂಗಲ್ಲ. ಬಿಡ್ರಿ ನೀವು. ಹಳಬ್ರು ಯಾರು ಬಿಡ್ತಾ ಇಲ್ಲ, ಬಿಡ್ಬೇಕಿನ್ನ ಬಿಡೋರ್ ಬಹಳ ಜನ ಅದಾರ, ಅವ್ರು ಬಿಡಕ್ ಆಗಲ್ಲ ಅನ್ನೋದು ಉದ್ದೇಶನೇ ಇದು. ಹಿಂದೆಲ್ಲ ಇದೆಲ್ಲ ಅಕ್ಕಿ ಬಿಟ್ರು ಬಿಟ್ಟಿಲ್ಲ ಅನ್ನೋ ರೀತಿಯಾಗಿದ್ರು, ಇವತ್ತು ಬಿಡ್ತಾ ಇಲ್ಲ. ಬಿಡ್ರಿ, ಹೆಸರು ಬರ್ತೈತಿ, ಹೆಸರು ಉಳಿತೈತಿ. ಇವತ್ತು ಮರ್ದೇವ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಟೈಮ್ ಟೂರ್ನಮೆಂಟ್ ಪ್ಲೇಸ್ ಮಾಡ್ಯಾನ. ಆ ಟೂರ್ನಮೆಂಟ್ ಪ್ಲೇಸ್ ಮಾಡಿದಾಗ ಹೆಸರಿದ್ರೇ ಇವತ್ತು ನಮ್ಮನ್ನ ಅಲ್ಲಿ ಗೊತ್ತಿರ್ಸೋದು. ಹಂಗೆ ನಿಮಗೆ ಒಂದು ಗೊತ್ತಿರ್ಸಿರ್ಲಿ ಅನ್ನೋಕ್ಕೋಸ್ಕರ ಆಡ್ಸೋಂಗಿಲ್ಲ ಅನ್ನೋದು ನನ್ನ ಇತಿಹಾಸ.
ಇದು ಅಂದಾಗ ನಿಮಗೆ ಛಲ ಬಂದು ಆರಿಸ್ತೀರಿ, ಅಲ್ಲಿವರೆಗೆ ಆರ್ಸಂಗಿಲ್ಲ. ಯಾರೇ ಆಗಿರ್ಲಿ, ಇದ್ರಾಗ ಅಕ್ಕಿ ಒಳಗ ಜಾತಿ ಭೇದ ಭಿನ್ನ ಅಭಿಪ್ರಾಯ ಇಲ್ಲ. ಹಿಂದೆಲ್ಲ ಇದೆಲ್ಲ ಎಲ್ಲಾ ಜನಾಂಗದವರು ಸೇರಿ ಟೂರ್ನಮೆಂಟ್ ಮಾಡ್ತಿದ್ದಿಲ್ಲ, ಬರೀ ಜೂಜ್ ಆಡ್ತಿದ್ರು. ಇವತ್ತು ಟೂರ್ನಮೆಂಟ್ ಬಂದತಿ. 2000 ಇಸ್ವಿಲಿದ್ದ 25 ವರ್ಷ ಕಂಟಿನ್ಯೂ ಟೂರ್ನಮೆಂಟ್ ನಡ್ದೈತಿ. ಇವತ್ತು ಮರ್ದೇವ ಮಾಡ್ಲಕ್ಕಂದ್ರ ಟೂರ್ನಮೆಂಟ್ ನಿಂತ್ಕೊಂಡ್ ಹೋಗೋದು ಐದನ ಆರನೇ ವರ್ಷ ಇದು. ಎಷ್ಟನೇ ವರ್ಷ ನಿಂತ್ಕೊಂಡ್ ಹೋಗೋದು? ಬರೀ ಹೇಳ್ತಾರ, ಅದ್ರ ಕಷ್ಟ ಸುಖ ಏನನ್ನೋದು ಮಾಡ್ದರಿಗೆ ಗೊತ್ತಿರ್ತೈತಿ. ಬಟ್ ನಾನು ಆರಿಸ್ಬಿಡ್ತೀನಿ, ನನ್ನ ಒಟ್ಟಿಗೆ ನಾನು ಇರ್ತೀನಿ, ಪ್ಲೇಸ್ ಆದ್ರೆ ತಗೊಂತೀನಿ, ಪ್ಲೇಸ್ ಆಗ್ಲಿಕ್ಕೆ ನಾವು ಟೂರ್ನಮೆಂಟ್ ಆಗ ಅದೀನಿ ಅನ್ನೋದು ಇರ್ತೈತಿ. ಬಟ್ ಅದ್ರಲ್ಲಿದ್ದ ಎಷ್ಟು ತೊಂದ್ರೆ ಏನು ಎಂತು ಅನ್ನೋದು ಬಹಳ ಮುಖ್ಯವಾಗಿರ್ತೈತಿ. ಇದು ಅಭಿನಂದನೆಗಳು ಈ ಟೂರ್ನಮೆಂಟ್ ಮಾಡಿರೋದಕ್ಕೆ. ಅವನಿಗೆ ಮಾಡಿರೋಂಥ ವರ್ದಾಗ ಒಂದು ಕೃತಜ್ಞತೆ ಅಂತ ನಮ್ಲಿದ್ದ ಎಲ್ಲರೂ ಸಲ್ಲಿಸ್ಬೇಕಂತ.